ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ಮಹಾನಗರದ ವತಿಯಿಂದ ಇವತ್ತು ಆ, ಅತ್ವಾಡಿ ಅನ್ನೋ ಒಂದು ವಿಲೇಜ್ ಹಳ್ಳಿಯಲ್ಲಿ, ಗ್ರಾಮದಲ್ಲಿ ಒಂದು ಬಸ್ಸಿನ ಸಮಸ್ಯೆ ಆಗಿದ್ದು, ನಿರಂತರವಾಗಿ ಸರಿಯಾದ ಸಮಯಕ್ಕೆ ಬಸ್ಸಿನ ಅಲ್ಲಿ ವ್ಯವಸ್ಥೆ ಒಂದು ಕುಂದುಕೊರತೆ ಆಗಿದ್ದು, ಅದರ ಒಂದು ವಿಚಾರದಿಂದ ಇವತ್ತು ಬಸ್ ಡಿಪೋಗೆ ಬಂದು ಹೋರಾಟವನ್ನ ಮಾಡಿ ಅವರಿಗೆ ಅಧಿಕಾರಿಗಳೊಂದಿಗೆ ಮಾತನಾಡಿ ಮನವಿಯನ್ನ ಕೊಡಲಾಯಿತು. ಈ ಒಂದು ವಿಚಾರದಿಂದ ನಮಗೆ ಸರಿಯಾದ ಸಮಯಕ್ಕೆ ಬಸ್ಸಿನ ವ್ಯವಸ್ಥೆ ಆಗಬೇಕು, ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗ್ಬೇಕು, ಕಾಲೇಜ್ಗಳಿಗೆ ಹೋಗ್ಬೇಕು, ಎಕ್ಸಾಮ್ಸ್ಗಳಿಗೆ ಅಟೆಂಡ್ ಆಗಬೇಕು. ಇದೆಲ್ಲದಕ್ಕೂ ತೊಂದರೆ ಆಗ್ತಕ್ಕಂಥದ್ದನ್ನ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಆ, ನಾವು ಈಗಾಗಲೇ ಒಂದು ಮನವಿಯನ್ನ ಕೊಡಲಾಗಿದೆ. ಅವರು ಅದಕ್ಕೆಲ್ಲ ಸೂಕ್ತವಾದ ಕ್ರಮವನ್ನು ತೆಗೆದುಕೊಂಡು ಈಗಾಗಲೇ ಈಗ ಸಮಯಕ್ಕೆ ಬಸ್ಸನ್ನ ಬಿಡ್ತಿದೀವಿ ಅಂತ ಈ ಬಸ್ಸನ್ನ ಕಳಿಸ್ಕೊಟ್ಟಿದ್ದಾರೆ. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್, ಬೆಳಗಾವಿ.